ಹಲೋ ವೀಕ್ಷಕರೇ, life lesson ಕನ್ನಡ ಚಾನೆಲ್ಗೆ ಸ್ವಾಗತ. ಈ ವರ್ಷ ನವರಾತ್ರಿ ಸೆಪ್ಟೆಂಬರ್ 22ರಿಂದ ಪ್ರಾರಂಭವಾಗುತ್ತಿದೆ. ಈ ಪವಿತ್ರ ಹಬ್ಬವು ಜಗನ್ಮಾತೆ ಆದಿಶಕ್ತಿ ದುರ್ಗಾಮಾತೆಗೆ ಸಮರ್ಪಿತವಾಗಿದೆ. 9 ದಿನಗಳಲ್ಲಿ ದುರ್ಗಾಮಾತೆಯ 9 ರೂಪಗಳನ್ನು ಭಕ್ತಿಯಿಂದ ಪೂಜಿಸಿ ಆಕೆಯ ಆಶೀರ್ವಾದ ಪಡೆಯಲು ಈ ವ್ರತವನ್ನು ಆಚರಿಸಲಾಗುತ್ತದೆ. ಪಾಪ ಮಾಡಿದ ಮಹಾಪಾಪಿಯೂ ಸಹ ಶ್ರದ್ಧೆಯಿಂದ ಈ ನವರಾತ್ರಿ ವ್ರತವನ್ನು ಆಚರಿಸಿದರೆ ಅವನ ಎಲ್ಲಾ ಪಾಪಗಳು ದೂರವಾಗುತ್ತವೆ ಎಂಬುದರಲ್ಲಿ ಸ್ವಲ್ಪವೂ ಸಂದೇಹವಿಲ್ಲ. ದೇವಿ ಭಾಗವತ ಪುರಾಣದಲ್ಲಿ ನವರಾತ್ರಿ ವ್ರತದ ಮಹತ್ವವನ್ನು ವಿವರಿಸುವ ಒಂದು ಅದ್ಭುತ ಕತೆ ಹೇಳಲಾಗಿದೆ. ಈ ಕಥೆಯನ್ನು ಮನಪೂರ್ವಕವಾಗಿ ಕೇಳುವವರಿಗೆ ಕೋಟ್ಯಾಂತರ ಪಾಪಗಳು ನಾಶವಾಗುತ್ತವೆ. ದೇವಿಯ ಆಶೀರ್ವಾದದಿಂದ ಸಂಪತ್ತು, ಸಮೃದ್ಧಿ, ಮಕ್ಕಳು, ಮೊಮ್ಮಕ್ಕಳು ಮತ್ತು ಎಲ್ಲಾ ರೀತಿಯ ಸುಖ ಸಮೃದ್ಧಿಗಳು ದೊರೆಯುತ್ತವೆ. ಆದ್ದರಿಂದ ಬುದ್ಧಿವಂತ ಮನುಷ್ಯರು ಈ ಕಥೆಯನ್ನು ತಪ್ಪದೇ ಕೇಳಬೇಕು. ಈ ಕಥೆಯನ್ನು ಕೇಳುವವರು, ಇತರರಿಗೆ ಹೇಳುವವರು ಹಾಗೂ ಪ್ರಸಾರ ಮಾಡುವವರು ಎಂದಿಗೂ ದುಃಖವನ್ನು ಅನುಭವಿಸುವುದಿಲ್ಲವೆಂದು ಹೇಳಲಾಗಿದೆ. ಇಂದು ನಾವು ದೇವಿ ಭಾಗವತ ಪುರಾಣದಲ್ಲಿ ಹೇಳಿರುವ ನವರಾತ್ರಿ ವ್ರತದ ಪುಣ್ಯದ ಕಥೆಯನ್ನು ಭಕ್ತಿಯಿಂದ ಕೇಳೋಣ. ವೀಕ್ಷಕರೇ, ನನ್ನ ಒಂದು ಸಣ್ಣ ವಿನಂತಿ, ಕಥೆಯನ್ನು ಹೇಳುವುದಕ್ಕಿಂತ ಮೊದಲು ವಿಡಿಯೋನ ಲೈಕ್ ಮಾಡಿ, ಕಾಮೆಂಟ್ನಲ್ಲಿ ಜೈ ದುರ್ಗಾ ಮಾತೆ ಅಥವಾ ನಿಮಗೆ ಇಷ್ಟವಾದ ದೇವರ ಹೆಸರನ್ನು ಬರೆದು ದೇವರಿಗೆ ನಿಮ್ಮ ಕೃತಜ್ಞತೆಯನ್ನು ತೋರಿಸಿ. ಕೈಲಾಸ ಪರ್ವತದ ಶಾಂತ ವಾತಾವರಣದಲ್ಲಿ ಭಗವಾನ್ ಶಿವನು ಧ್ಯಾನದಲ್ಲಿದ್ದರು. ಅಲ್ಲಿ ದೇವರ್ಷಿ ನಾರದರು ವೀಣೆಯನ್ನು ಹಿಡಿದು ಆಗಮಿಸಿದರು. ನಾರದರನ್ನು ಕಂಡು ಶಿವನು, ದೇವರ್ಷಿ, ಕೈಲಾಸಕ್ಕೆ ಸ್ವಾಗತ. ಇಂದು ಯಾವ ಉದ್ದೇಶದಿಂದ ಬಂದಿದ್ದೀರಿ ಎಂದು ಕೇಳಿದರು. ನಾರದರು ನಮಸ್ಕರಿಸಿ ವಿನಯದಿಂದ ಹೇಳಿದರು, ಪ್ರಭು, ನೀವು ದೇವಾದಿದೇವ ಮಹಾದೇವ. ನವರಾತ್ರಿ ವ್ರತದ ಮಹತ್ವ, ಫಲಗಳು ಹಾಗೂ ನಿಯಮಗಳನ್ನು ತಿಳಿದುಕೊಳ್ಳಲು ಬಂದಿದ್ದೇನೆ. ಅದನ್ನು ಕೇಳಿ ಶಿವನು ಸಂತೋಷದಿಂದ ಹೇಳಿದರು, ನಾರದ, ನೀನು ಒಳ್ಳೆಯ ಪ್ರಶ್ನೆ ಕೇಳಿದ್ದೀಯಾ. ನಿನ್ನ ಮೂಲಕ ಜಗತ್ತಿಗೆ ಈ ವ್ರತದ ಮಹತ್ವ ತಿಳಿಯಲಿದೆ. ಈಗ ಗಮನವಿಟ್ಟು ಕೇಳು. ಪೂರ್ವಕಾಲದಲ್ಲಿ ಕೋಸಲ ದೇಶದಲ್ಲಿ ಸೂರ್ಯನಾರಾಯಣ ಎಂಬ ಬಡ ರೈತನಿದ್ದನು. ಕುಟುಂಬ ದೊಡ್ಡದು, ಇಬ್ಬರು ಗಂಡು ಮಕ್ಕಳು, 4 ಹೆಣ್ಣು ಮಕ್ಕಳು. ಆದರೆ ಬಡತನದಿಂದ ಅವರು ಹಸಿವಿನಿಂದ ಬಳಲುತ್ತಿದ್ದರು. ಸೂರ್ಯನಾರಾಯಣನು ಧರ್ಮಪರ, ಸೌಮ್ಯ ಸ್ವಭಾವದವನಾಗಿದ್ದ. ಮನೆಗೆ ಬಂದ ಪ್ರತಿಯೊಬ್ಬ ಅತಿಥಿಯನ್ನು ಪ್ರೀತಿಯಿಂದ ಸ್ವಾಗತಿಸುತ್ತಿದ್ದನು. ಆದರೆ ತನ್ನ ಮಕ್ಕಳ ಹಸಿವು ಅವನಿಗೆ ತೀವ್ರ ನೋವುಂಟು ಮಾಡುತ್ತಿತ್ತು. ಒಮ್ಮೆ ಹಸಿವಿನಿಂದ ಅಳುತ್ತಿದ್ದ ಮಕ್ಕಳನ್ನು ನೋಡಲಾಗದೆ ಮನೆ ಬಿಟ್ಟು ಕಳಿಸಿದನು. ನಿರಾಶೆಯಿಂದ ದೇವರನ್ನು ಪ್ರಾರ್ಥಿಸಿದನು. ಪರಮೇಶ್ವರ, ನನ್ನ ಮಕ್ಕಳನ್ನು ಹಸಿವಿನಿಂದ ಏಕೆ ಬಳಲಿಸುತ್ತಿದ್ದೀರಿ ಎಂದು ಕಣ್ಣೀರಿಟ್ಟ. ಅಷ್ಟರಲ್ಲಿ ಒಬ್ಬ ತೇಜಸ್ವಿ ಬ್ರಾಹ್ಮಣ ಭಿಕ್ಷೆಗೆ ಬಂದು ನಿಂತರು. ಸೂರ್ಯನಾರಾಯಣನು ಅವರ ಸೇವೆ ಮಾಡಿದನು. ಬಳಿಕ ತನ್ನ ದುಃಖವನ್ನು ಹಂಚಿಕೊಂಡು ಉಪಾಯ ಕೇಳಿದನು. ಬ್ರಾಹ್ಮಣರು ಹೇಳಿದರು, ಸೂರ್ಯನಾರಾಯಣ, ನಿನ್ನ ಬಡತನ ನಿವಾರಣೆಗೆ ನವರಾತ್ರಿ ವ್ರತವೇ ಶ್ರೇಷ್ಠ ಮಾರ್ಗ. ದೇವಿಯ ಮಂತ್ರ ಜಪಿಸಿ ಭಕ್ತಿಯಿಂದ 9 ದಿನ ಪೂಜೆ ಮಾಡು. ನಿನ್ನ ಎಲ್ಲಾ ಕಷ್ಟಗಳು ದೂರವಾಗುತ್ತವೆ. ಬ್ರಾಹ್ಮಣರ ಮಾತುಗಳನ್ನು ಕೇಳಿ ಸೂರ್ಯನಾರಾಯಣನು ಅವರ ಶಿಷ್ಯನಾಗಿ ಮಂತ್ರೋಪದೇಶ ಪಡೆದು ನವರಾತ್ರಿ ವ್ರತವನ್ನು ಶ್ರದ್ಧೆಯಿಂದ ಆಚರಿಸಿದನು. ಅಷ್ಟಮಿಯ ರಾತ್ರಿ ದುರ್ಗಾದೇವಿಯು ಸಾಕ್ಷಾತ್ಕಾರ ನೀಡಿ ಹೇಳಿದರು, ಮಗು, ನಿನ್ನ ಭಕ್ತಿ ನನ್ನ ಹೃದಯವನ್ನು ಸ್ಪರ್ಶಿಸಿದೆ. ನಿನ್ನ ಬಡತನ ಕೊನೆಗೊಳ್ಳುತ್ತದೆ. ನಿನ್ನ ಮನೆ ಸಂಪತ್ತು ಧಾನ್ಯಗಳಿಂದ ತುಂಬುತ್ತದೆ. ನಿನ್ನ ಕುಟುಂಬ ಸುಖ ಸಮೃದ್ಧಿಯಿಂದಿರುತ್ತದೆ. ಅದರಂತೆ ಅವನ ಜೀವನ ಸಂಪೂರ್ಣ ಬದಲಾಗಿದೆ. ಬಡತನ ಮಾಯವಾಯಿತು. ಅರಮನೆ, ಆಭರಣ, ಧಾನ್ಯ ಎಲ್ಲವೂ ದೊರಕಿದವು. ಮಕ್ಕಳು ಸಂತೋಷದಿಂದ ಬದುಕಿದರು. ಮಗಳ ಮದುವೆಯು ಅದ್ದೂರಿಯಾಗಿ ನೆರವೇರಿತು. ಈ ಕಥೆಯನ್ನು ಮುಗಿಸಿ ಶಿವನು ನಾರದರಿಗೆ ಹೇಳಿದರು, ನಾರದ, ಈ ನವರಾತ್ರಿ ವ್ರತದ ಕಥೆಯನ್ನು ಕೇಳುವುದರಿಂದಲೇ ಮನುಷ್ಯನ ಪಾಪಗಳು ನಾಶವಾಗುತ್ತವೆ. ಯಾರು 9 ದಿನ ಉಪವಾಸ ಮಾಡಲಾರರೋ ಅವರು ಕನಿಷ್ಠ ಸಪ್ತಮಿ, ಅಷ್ಟಮಿ, ನವಮಿ ಈ 3 ದಿನ ಉಪವಾಸ ಮಾಡಿದರೂ ಫಲ ಸಿಗುತ್ತದೆ. ನವಮಿಯಂದು ಕನ್ಯಾ ಪೂಜೆ ಮಾಡಿ ಬ್ರಾಹ್ಮಣರಿಗೆ ಊಟ ನೀಡಿ ವ್ರತ ಪೂರ್ಣಗೊಳಿಸಬೇಕು. ಈ ವ್ರತವು ಭಕ್ತರಿಗೆ ಸಂಪತ್ತು, ಮಕ್ಕಳು, ಆಯುಷ್ಯ, ಆರೋಗ್ಯ ಮಾತ್ರವಲ್ಲ, ಕೊನೆಗೆ ಮೋಕ್ಷವನ್ನು ನೀಡುತ್ತದೆ. ವ್ರತದ ನಿಯಮಗಳು: ಶುದ್ಧ ಮನಸ್ಸಿನಿಂದ ಸಂಕಲ್ಪ ಮಾಡಬೇಕು. ಸಾತ್ವಿಕ ಆಹಾರ ಮಾತ್ರ ಸೇವಿಸಬೇಕು. ಮಾಂಸ, ಈರುಳ್ಳಿ, ಬೆಳ್ಳುಳ್ಳಿ ತಪ್ಪಿಸಬೇಕು. ಸಾಧ್ಯವಾದರೆ 9 ದಿನ ಉಪವಾಸ, ಆಗದಿದ್ದರೆ ಹಣ್ಣು ಅಥವಾ ದಿನಕ್ಕೆ ಒಮ್ಮೆ ಸಾತ್ವಿಕ ಊಟ. ಕೋಪ, ದ್ವೇಷ, ದುರುದ್ದೇಶಗಳಿಂದ ದೂರವಿರಬೇಕು. ಪ್ರತಿದಿನ ದುರ್ಗಾದೇವಿಯ 9 ರೂಪಗಳನ್ನು ಪೂಜಿಸಿ ಆರತಿ ಮಾಡಿ ಮಂತ್ರ ಜಪಿಸಬೇಕು. ಕೊನೆಯಲ್ಲಿ ನವಮಿ ಕನ್ಯಾ ಪೂಜೆ ಮಾಡಿದಾಗ ವ್ರತ ಸಂಪೂರ್ಣವಾಗುತ್ತದೆ. ವೀಕ್ಷಕರೇ, ಈ ಕಥೆಯು ನಿಮಗೆ ಇಷ್ಟವಾದರೆ ವಿಡಿಯೋ ಲೈಕ್ ಮಾಡಿ ಮತ್ತು ಕಾಮೆಂಟ್ನಲ್ಲಿ ಜೈ ದುರ್ಗಾ ಮಾತೆ ಎಂದು ಕಾಮೆಂಟ್ ಮಾಡಿ. ಹಾಗೆಯೇ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡುವುದು ಮರೆಯಬೇಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಓಂ ದುರ್ಗಾಯ ನಮಃ.